ಹಲೋ ವೀಕ್ಷಕರೇ, ಈ ಸಿನಿಮಾದಲ್ಲಿ ಡಿಮಾನ್ಸ್ಗಳು ತಾವೇ ಸ್ವತಃ ಬರೆದಿರೋ ಬುಕ್ ಆಫ್ the dead ಬಗ್ಗೆ ಏನಾದರೂ ಗೊತ್ತಾ? ಅಷ್ಟೇ ಅಲ್ಲ, ಇದನ್ನ ಓದಿದ್ರೆ ಅಥವಾ ಕೇಳಿದ್ರೆ ಅವರೇ ಪೊಸೆಸ್ ಆಗಿ ಡೆಡೈಟ್ ಆಗೋದಂತೂ ಖಂಡಿತ. ಅದು ಹೇಗಪ್ಪ ಅಂತ ತಿಳ್ಕೋಬೇಕಾದ್ರೆ ನೀವು ಈ ವಿಡಿಯೋನ ಪೂರ್ತಿ ನೋಡಬೇಕು. ಅಂದ ಹಾಗೆ ಈ ಚಿತ್ರದ ಹೆಸರು the Evil Dead Part 2. ಸರಿ, ಈಗ ಚಿತ್ರದ ಒಳಗೆ ಹೋಗೋಣ ಬನ್ನಿ. ಈ ಚಿತ್ರದ ಸ್ಟಾರ್ಟಿಂಗ್ ಅಲ್ಲಿ ಒಂದು ವಿಚಿತ್ರವಾದ ಬುಕ್ ಅನ್ನ ತೋರಿಸ್ತಾರೆ. ಅಷ್ಟೇ ಅಲ್ಲ, ಈ ಬುಕ್ ಡಿಮಾನ್ಸ್ ಗಳಿಂದ ಬರೆದಿರುವಂತದ್ದು, ಅದು ರಕ್ತದಿಂದ. ಇದನ್ನ ಓದಿದ್ರೆ ನರಕದಿಂದ ಡಿಮಾನ್ಸ್ ಗಳು ನಮ್ಮ ಪ್ರಪಂಚಕ್ಕೆ ಪ್ರವೇಶ ಮಾಡುತ್ತೆ. ಈ ಪುಸ್ತಕದ ಹೆಸರೇ the Book of the Dead ಮತ್ತು ಈ ಪುಸ್ತಕ 1300 AD ಕಳೆದು ಹೋಗುತ್ತೆ. ನೆಕ್ಸ್ಟ್ ಸೀನ್ ನಲ್ಲಿ ಒಂದು ಕಪಲ್ ಎತ್ತರದ ಪ್ರದೇಶದಲ್ಲಿ ಕಾಡಿನ ಒಳಗೆ ಬ್ರಿಡ್ಜ್ ದಾಟಿ ಒಂದು ಮನೆಗೆ ಹೋಗ್ತಾರೆ. ಈ ಕಪಲ್ ಹೆಸರೇ ಆಶ್ಲೆ ಮತ್ತು ಲಿಂಡಾ. ಆಶ್ಲೆ ಪಿಯಾನೋ ನುಡಿಸ್ತಿರ್ತಾನೆ, ಪಕ್ಕದಲ್ಲೇ ಲಿಂಡಾ ಖುಷಿಯಿಂದ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಆಗ ಅವಳು ಕೇಳ್ತಾಳೆ, ಈ ಮನೆ ಓನರ್ ಬಂದು ಕೇಳಿದ್ರೆ ಏನ್ ಹೇಳೋದು ಅಂತ. ಅದಕ್ಕೆ ಆಶ್ ಹೇಳ್ತಾನೆ, ನಮ್ ಕಾರ್ ರಿಪೇರಿ ಆಗಿದೆ, ಅದಕ್ಕೆ ಒಳಗೆ ಬಂದ್ವಿ ಅಂತ ಹೇಳೋಣ ಅಂತಾನೆ. ಇದನ್ನ ನಂಬೋ ತರ ಇದೆಯಾ ಅಂತಾಳೆ ಲಿಂಡಾ. ಅದಕ್ಕೆ ನಗೀತಾ, ಸರಿ ಶಾಂಪೇನ್ ಕುಡಿಯೋಣ ಅಂತ ಹೇಳಿ ತಾನು ರೂಮ್ಗೆ ಹೋಗಿ ಬಾಟ್ಲನ್ನು ಎತ್ಕೋತಾನೆ. ಆಗ ಪಕ್ಕದಲ್ಲೇ ಇದ್ದ ಟೇಪ್ ರೆಕಾರ್ಡರ್ ಅನ್ನು ಆನ್ ಮಾಡ್ತಾನೆ. ಆಗ ಒಬ್ಬ ಪ್ರೊಫೆಸರ್ ತನಗೆ ಸಿಕ್ಕ the Book of the Dead ಬಗ್ಗೆ ಹೇಳುತ್ತಾನೆ. ತಾನು ಮತ್ತು ಅವನ ಹೆಂಡತಿ ಆ ಬುಕ್ ಅನ್ನು ಈ ಕ್ಯಾಬಿನ್ಗೆ ತಂದು ರಿಸರ್ಚ್ ಮಾಡಿದಾಗ ಗೊತ್ತಾಗಿದ್ದು ಏನಂದ್ರೆ, ಇದರಲ್ಲಿ ಇರುವ ಮಂತ್ರ ಓದಿದರೆ ಕಾಡಿನ ಮರಗಳಲ್ಲಿ ಅಡಗಿರುವ ಡಿಮಾನ್ಸ್ಗಳು ಮನುಷ್ಯನ ಮೇಲೆ ಪೊಸೆಸ್ ಆಗ್ಬಿಡುತ್ತೆ ಅಂತ ಹೇಳಿ ಈ ಮಂತ್ರ ಹೇಳ್ತಾನೆ. ಹೇಳಿದ್ದೇ ತಡ, ನಂತರದ ಸೀನ್ ನಲ್ಲಿ ಒಂದು ಈವಿಲ್ ಸ್ಪಿರಿಟ್ ಲಿಂಡಾ ರೂಮ್ ಕಿಟಕಿ ಹೊಡೆದಾಕಿ ಅವಳ ಮೇಲೆ ಪೊಸೆಸ್ ಆಗ್ಬಿಡುತ್ತೆ. ಆಶ್ ರೂಮ್ಗೆ ಹೋಗಿ ನೋಡ್ತಾನೆ, ಎಲ್ಲಿ ಆಕೆ ಇರೋದೇ ಇಲ್ಲ. ಆಚೆ ಕಡೆ ಹೋಗಿ ನೋಡ್ತಾನೆ, ಲಿಂಡಾ ಅಂತ ಕರೀತಾನೆ. ಆಗ ಲಿಂಡಾ ನೋಡಿ ಹೆದರಿ ಕೆಳಗೆ ಬೀಳುತ್ತಾನೆ. ಆದ್ರೆ ಪೊಸೆಸ್ ಆಗಿರೋ ಲಿಂಡಾ ಅವನ ಮೇಲೆ ಜಂಪ್ ಮಾಡ್ತಾಳೆ, ಸಾಯಿಸೋದಕ್ಕೆ ಟ್ರೈ ಮಾಡ್ತಾಳೆ. ಆಗ ಆಶ್ ತನ್ನ ಪಕ್ಕದಲ್ಲೇ ಇದ್ದ ಶವೆಲ್ ಇಂದ ಅವಳ ತಲೆ ಕತ್ತರಿಸಿ ಅಲ್ಲಿಯೇ ಸಮಾಧಿ ಮಾಡುತ್ತಾನೆ. ನಂತರ ಹಿಂದೆ ಬಾಗಿಲಿಂದ ಒಂದು ಈವಿಲ್ ಸ್ಪಿರಿಟ್ ಆಶ್ ನ ಮೇಲೆ ಕೂಡ ಪೊಸೆಸ್ ಆಗಿ ಅವನ ಎತ್ಕೊಂಡು ಹೋಗಿ ಮರಕ್ಕೆ ತಾಗಿ ಕೆಳಗೆ ಬೀಳಿಸುತ್ತೆ. ಎದ್ದ ನಂತರ ಸೂರ್ಯನ ಬೆಳಕಿಗೆ ಹೆದರಿ ಅವನ ಮೇಲೆ ಇದ್ದ ಆ ಸ್ಪಿರಿಟ್ ಹೊಗೆ ರೂಪದಲ್ಲಿ ಭೂಮಿ ಒಳಗೆ ಹೋಗ್ಬಿಡುತ್ತೆ. ಆಶ್ ಮೂರ್ಛೆಯಿಂದ ಬಿದೋಗ್ತಾನೆ. ಸ್ವಲ್ಪ ಸಮಯದ ನಂತರ ಅವನಿಗೆ ಎಚ್ಚರ ಆಗುತ್ತೆ. ತಿರುಗಿ ನೋಡ್ತಾನೆ, ಆ ಮನೆ ದೆವ್ವದ ರೂಪದಲ್ಲಿ ಕಾಣಿಸುತ್ತೆ. ಅದನ್ನ ನೋಡಿ ಹೆದರಿ ಕಾರ್ ತಗೊಂಡು ವಾಪಸ್ ಹೋಗ್ತಾನೆ. ಆದ್ರೆ ಬ್ರಿಡ್ಜ್ ಒಡೆದು ಹೋಗಿರುತ್ತೆ. ಅಲ್ಲೇ ನಿಂತು ದುಃಖ ಪಡ್ತಾನೆ. ಸಂಜೆ ಕೂಡ ಆಗೋಗುತ್ತೆ. ಸಡನ್ ಆಗಿ ಬೆಟ್ಟದ ಕೆಳಗಿಂದ ಒಂದು ಈವಿಲ್ ಸ್ಪಿರಿಟ್ ಅವನನ್ನ ಹಿಂಬಾಲಿಸುತ್ತೆ. ಆಗ ಆಶ್ ಕಾರ್ ತಗೊಂಡು ಕ್ಯಾಬಿನ್ ಕಡೆ ಹೋಗ್ತಾನೆ. ಹೋಗ್ತಾ ದಾರಿಯಲ್ಲಿ ಆಕ್ಸಿಡೆಂಟ್ ಆಗುತ್ತೆ. ಅದನ್ನ ಲೆಕ್ಕಿಸದೆ ಇನ್ನೂ ಭಯದಿಂದ ಕ್ಯಾಬಿನ್ ಕಡೆ ಓಡ್ತಾನೆ. ಕ್ಯಾಬಿನ್ ಒಳಗೆ ಒಂದು ನೆಲಮಾಳಿಗೆ ಇರುತ್ತೆ. ಅದರ ಒಳಗಡೆ ಹೋಗಿ ಬಚ್ಚಿಟ್ಕೊಳ್ತಾನೆ. ಆ ಸ್ಪಿರಿಟ್ ಅವನು ಸಿಗದ ಕಾರಣ ವಾಪಸ್ ಹೋಗ್ಬಿಡುತ್ತೆ. ನೆಕ್ಸ್ಟ್ ಸೀನ್ ಅಲ್ಲಿ ಆನಿ ಪ್ಲೇನ್ ಇಂದ ಬಂದಿಳಿದು ತನ್ನ ಬಾಯ್ ಫ್ರೆಂಡ್ ನ ಮೀಟ್ ಮಾಡ್ತಾಳೆ. ಕೈಯಲ್ಲಿ ಆ ಬುಕ್ ಆಫ್ the dead ನ ಕೆಲವೊಂದು ಪೇಪರ್ಸ್ ನ ತಂದಿರ್ತಾಳೆ. ಲಗೇಜ್ ನ ಕಾರ್ ನಲ್ಲಿ ಇಟ್ಟು ಇಬ್ಬರು ಕಾರ್ ನಲ್ಲಿ ಕ್ಯಾಬಿನ್ಗೆ ಹೋಗ್ತಾರೆ. ನಂತರ ಆಶ್ ಚೇರ್ ಮೇಲೆ ಕುಳಿತಿರ್ತಾನೆ. ಪಿಯಾನೋ ಶಬ್ದ ಕೇಳಿ ಒಳಗೆ ಹೋಗ್ತಾನೆ. ಅದಾಗೆ ಮ್ಯೂಸಿಕ್ ಪ್ಲೇ ಆಗುತ್ತಿರುತ್ತೆ ಮತ್ತು ಆ ಮ್ಯೂಸಿಕ್ ಕೇಳಿ ಲಿಂಡಾ ನೆನಪಿಸ್ಕೊಳ್ತಾ ಅಳುತ್ತಾನೆ. ಆಗ ಸಮಾಧಿಯಿಂದ ಎದ್ದು ಲಿಂಡಾ ಡ್ಯಾನ್ಸ್ ಆಡುತ್ತಾಳೆ. ಇದನ್ನ ನೋಡಿ ಆಶ್ ಹೆದರಿಕೊಳ್ತಾನೆ. ಆದ್ರೆ ಇದು ಕನ್ಸಾಗಿರುತ್ತೆ. ನಂತರ ಸಡನ್ ಆಗಿ ಅವನು ಕುಳಿತ ಜಾಗದಲ್ಲೇ ಲಿಂಡಾ ತಲೆ ಅವನ ಕೈಗೆ ಬಂದು ಬಲಗೈಯನ್ನು ಕಚ್ಚುತ್ತಾಳೆ. ನೋವಿನಿಂದ ನರಳಾಡ್ತಾ ಇರ್ತಾನೆ. ಅವಳಿಂದ ಬಿಡಿಸ್ಕೊಳಕ್ಕಾಗದೆ ಕಾರಣ ವರ್ಕ್ ಶೆಡ್ಗೆ ಹೋಗಿ ದೇಹ ಮತ್ತು ತಲೆನ ಚೈನ್ಸಾ ಇಂದ ಕತ್ತರಿಸಿ ಹಾಕ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಆಶ್ ಆ ಚೈನ್ಸಾನ ತಗೊಂಡು ಕ್ಯಾಬಿನ್ ಒಳಗೆ ಹೋಗ್ತಾನೆ. ನಂತರ ಆ ಈವಿಲ್ ಸ್ಪಿರಿಟ್ ಗಳಿಂದ ಸ್ವಲ್ಪ ಹೊತ್ತು ಮೆಂಟಲ್ ಟಾರ್ಚರ್ ಅನುಭವಿಸುತ್ತಾನೆ. ಅವನ ಬಲಗೈ ಲಿಂಡಾ ಕಚ್ಚಿದ್ರಿಂದ ಅವನ ಕೈ ಮಾತ್ರ ಪೊಸೆಸ್ ಆಗ್ಬಿಡುತ್ತೆ. ನಂತರ ಆನಿ ಮತ್ತು ಅವಳ ಬಾಯ್ ಫ್ರೆಂಡ್ ಆ ಬ್ರಿಡ್ಜ್ ಹತ್ರ ಬರ್ತಾರೆ. ಅಲ್ಲಿ ಜೇಕ್ ಮತ್ತು ಅವನ ಗರ್ಲ್ ಫ್ರೆಂಡ್ ಬ್ರಿಡ್ಜ್ ಡಿಸ್ಟ್ರಾಯ್ ಆಗಿರೋದನ್ನ ತೋರಿಸ್ತಾನೆ. ಆಗ ಜೇಕ್ $100ಗೆ ಡೀಲ್ ಮಾತಾಡ್ಕೊಂಡು ಆನಿ ಲಗೇಜ್ ತಗೊಂಡು ಅವರನ್ನ ಕರೆದುಕೊಂಡು ಕ್ಯಾಬಿನ್ ಕಡೆ ಹೋಗ್ತಾನೆ. ಈ ಕಡೆ ಆಶ್ ತನ್ನ ಬಲಗೈಯಿಂದ ತುಂಬಾ ಚಿತ್ರಹಿಂಸೆ ಅನುಭವಿಸುತ್ತಾ ಇರ್ತಾನೆ. ಕೊನೆಗೂ ತಡೆಯಲು ಆಗದೆ ಚೈನ್ಸಾ ಇಂದ ಅವನ ಬಲಗೈಯನ್ನು ಅವನೇ ಕತ್ತರಿಸಿಕೊಳ್ಳುತ್ತಾನೆ. ಹೊರಗಡೆ ಆನಿ ಮತ್ತು ಅವಳ ಸ್ನೇಹಿತರು ಕ್ಯಾಬಿನ್ ಹತ್ರ ಬರ್ತಾರೆ. ಒಳಗಡೆ ಆಶ್ನ ಕೈ ಮತ್ತು ಆ ಮನೆಯಲ್ಲಿನ ವಸ್ತುಗಳು ಅವನನ್ನು ಮೆಂಟಲ್ ಟಾರ್ಚರ್ ಕೊಡ್ತಿರುತ್ತೆ. ಆಗ ಜೇಕ್ ಗರ್ಲ್ ಫ್ರೆಂಡ್ಗೆ ಆಶ್ ಶೂಟ್ ಮಾಡಿಬಿಡ್ತಾನೆ. ನಂತರ ಜೇಕ್ ಮತ್ತು ಆನಿ ಬಾಯ್ ಫ್ರೆಂಡ್ ಆಶ್ ನ ಹೊಡೆದು ಗಾಯಗೊಳಿಸ್ತಾರೆ. ಆನಿ ತನ್ನ ತಂದೆ ತಾಯಿಯನ್ನು ನೆನೆಸ್ಕೊಂಡು ಅವರನ್ನ ಏನ್ ಮಾಡಿದೆ ಅಂತ ಕೇಳುತ್ತಾಳೆ. ಆಗ ಜೇಕ್ ನೆಲಮಾಳಿಗೆಯಲ್ಲಿ ಆಶ್ ನ ತಳ್ಳಿಬಿಡುತ್ತಾನೆ. ಆನಿ ಬಾಯ್ ಫ್ರೆಂಡ್ ರೂಮ್ ಎಲ್ಲ ಹುಡುಕುತ್ತಾನೆ. ಅವಳ ಪೇರೆಂಟ್ಸ್ ಅಲ್ಲಿ ಇರೋದಿಲ್ಲ. ಆಗ ಆನಿ ಅಲ್ಲಿ ಇದ್ದ ರೆಕಾರ್ಡರ್ ಅನ್ನು ಪ್ಲೇ ಮಾಡಿದಾಗ ಗೊತ್ತಾಗುತ್ತೆ ಆನಿ ತಾಯಿ ಪೊಸೆಸ್ ಆಗಿ ಆ ನೆಲಮಾಳಿಗೆಯಲ್ಲಿ ಕೂಡಿ ಹಾಕಿರುತ್ತಾರೆ ಅಂತ. ಆದ್ರೆ ಆಶ್ ಅದೇ ನೆಲಮಾಳಿಗೆಯಲ್ಲಿ ಕೇಳಿಸ್ಕೊಳ್ತಾ ಇರ್ತಾನೆ. ಸಡನ್ ಆಗಿ ಆನಿ ತಾಯಿ ಮಾನ್ಸ್ಟರ್ ಆಶ್ ನ ಕೊಲ್ಲೋದಕ್ಕೆ ಅಂತ ಬರುತ್ತೆ. ಅಷ್ಟರಲ್ಲೇ ಜೇಕ್ ಆಶ್ ನ ಕಾಪಾಡುತ್ತಾನೆ. ಆಗ ಆ ಮಾನ್ಸ್ಟರ್ ಜೇಕ್ ಮತ್ತು ಆನಿ ಬಾಯ್ ಫ್ರೆಂಡ್ ನ ಗಾಯಗೊಳಿಸುತ್ತೆ. ಆಶ್ ಧೈರ್ಯದಿಂದ ನೆಲಮಾಳಿಗೆ ಡೋರ್ನ ಕ್ಲೋಸ್ ಮಾಡುತ್ತಾನೆ. ಆಗ ಆ ಮಾನ್ಸ್ಟರ್ ತಲೆ ಸಿಕ್ಕಾಕೊಳ್ಳುತ್ತೆ. ಆ ಮಾನ್ಸ್ಟರ್ ಕಣ್ಣು ಜೇಕ್ ಗರ್ಲ್ ಫ್ರೆಂಡ್ ಬಾಯಿಯೊಳಗೆ ಹೋಗ್ಬಿಡುತ್ತೆ. ಈ ಸೀನ್ ತುಂಬಾ ಫನ್ನಿಯಾಗಿರುತ್ತೆ. ಆಶ್ ಮತ್ತು ಜೇಕ್ ಡೋರ್ ಲಾಕ್ ಮಾಡುತ್ತಾರೆ. ಜೇಕ್ ಮತ್ತು ಅವನ ಗರ್ಲ್ ಫ್ರೆಂಡ್ ಇಲ್ಲಿಂದ ಹೋಗೋಣ ಅಂತಾರೆ. ಆದ್ರೆ ಆಶ್ ಬೇಡ ಅಂತಾನೆ. ನಂತರ ಆನಿ ಬಾಯ್ ಫ್ರೆಂಡ್ ಮಾನ್ಸ್ಟರ್ ಆಗಿ ಬದಲಾಗ್ಬಿಡ್ತಾನೆ. ಜೇಕ್ ಗರ್ಲ್ ಫ್ರೆಂಡ್ ನ ಗಾಯಗೊಳಿಸ್ತಾನೆ. ಆಗ ಆಶ್ ಕೊಡಲಿಯಿಂದ ಆ ಮಾನ್ಸ್ಟರ್ ನ ಕತ್ತರಿಸಿ ಹಾಕ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಆನಿ ತಂದೆ ಪ್ರೇತಾತ್ಮ ಆಗಿ ಅವಳ ಮುಂದೆ ಬರುತ್ತೆ. ಆ ಆತ್ಮ ಹೇಳುತ್ತೆ, ಆ ಬುಕ್ ಆಫ್ the dead ಕೊನೆಯ ಪುಟಗಳನ್ನು ಓದಿ ನನ್ನ ಆತ್ಮ ಮತ್ತು ನಿಮ್ಮನ್ನು ನೀವು ಕಾಪಾಡಿಕೊಳ್ಳಿ ಅಂತ ಹೇಳುತ್ತೆ. ನಂತರ ಜೇಕ್ ಗರ್ಲ್ ಫ್ರೆಂಡ್ ಕೈಯನ್ನು ಆಶ್ ಕೈ ಮಾನ್ಸ್ಟರ್ ಹಿಡ್ಕೊಂಡಿರುತ್ತೆ. ಅದನ್ನು ನೋಡಿ ಆಕೆ ಹೆದರಿ ಕಾಡಿನ ಕಡೆ ಹೋಗ್ತಾಳೆ. ಆಗ ಆ ಮರದ ಡಿಮಾನ್ಸ್ ಆಕೆಯನ್ನು ಸಾಯಿಸಿಯೇ ಬಿಡುತ್ತೆ. ಅದೇ ಸಮಯದಲ್ಲಿ ಜೇಕ್ ಕಿಟಕಿಯಿಂದ ಅವಳ ಗರ್ಲ್ ಫ್ರೆಂಡ್ಗಾಗಿ ಎದುರು ನೋಡ್ತಾ ಇರುತ್ತಾನೆ. ಅವರ ಹಿಂದೆ ಆಶ್ ಮತ್ತು ಆನಿ ಆ ಬುಕ್ ನ ಕೊನೆಯ ಪುಟಗಳನ್ನು ಓದಿ ತಿಳಿದುಕೊಳ್ತಾರೆ, ಎಲ್ಲಾ ಸಮಸ್ಯೆಗೂ ಪರಿಹಾರ ಇಲ್ಲಿದೆ ಅಂತ. ಆದ್ರೆ ಜೇಕ್ ಅವನ ಗರ್ಲ್ ಫ್ರೆಂಡ್ ಸಿಗದ ಕಾರಣ ಅವನು ಬದಲಾಗ್ಬಿಡ್ತಾನೆ. ಆಗ ಜೇಕ್ ಆ ಗನ್ ತಗೊಂಡು ಇವರನ್ನ ಹೆದರಿಸಿ ಅವಳ ಕೈಯಲ್ಲಿದ್ದ ಪೇಪರ್ಸ್ ಅನ್ನು ನೆಲಮಾಳಿಗೆಯಲ್ಲಿ ಬಿಸಾಕಿ ಇವರ ಇಬ್ಬರನ್ನು ಹೊರಗಡೆ ಕರ್ಕೊಂಡು ಹೋಗಿ ಅವನ ಗರ್ಲ್ ಫ್ರೆಂಡ್ ಹುಡುಕುತ್ತಾನೆ. ಆದ್ರೆ ಆಶ್ ಮೇಲೆ ಮಾನ್ಸ್ಟರ್ ಬಂದು ಜೇಕ್ ನ ಎತ್ತು ಮರಕ್ಕೆ ಬಿಸಾಕುತ್ತೆ ಹಾಗೂ ಆನಿ ಹಿಂಬಾಲಿಸಿಕೊಂಡು ಕ್ಯಾಬಿನ್ ಹತ್ರ ಬರುತ್ತೆ. ಆನಿ ಅಲ್ಲಿಂದ ಡ್ಯಾಗರ್ ಅನ್ನು ಹಿಡಿದು ಅವಳನ್ನು ಪ್ರೊಟೆಕ್ಟ್ ಮಾಡಿಕೊಳ್ಳುತ್ತಾಳೆ. ಆಗ ಡೋರ್ ಓಪನ್ ಆಗೋ ಶಬ್ದ ಆಗುತ್ತೆ. ಅದನ್ನ ನೋಡಿ ಹೆದರ್ಕೊಳ್ತಾಳೆ. ಆದ್ರೆ ಗೊತ್ತಿಲ್ಲದೆ ಜೇಕ್ಗೆ ಚುಚ್ಚಿ ಬಿಡ್ತಾಳೆ. ನಂತರ ಹೆದರಿ ಆಶ್ ಬರೋದನ್ನ ನೋಡಿ ಡೋರ್ ಕ್ಲೋಸ್ ಮಾಡ್ಬಿಡ್ತಾಳೆ. ಜೇಕ್ ನ ಎಳ್ಕೊಂಡು ಹೋಗಿ ಆ ನೆಲಮಾಳಿಗೆ ಡೋರ್ ಹತ್ರ ಮಲಗಿಸ್ತಾಳೆ. ಆಗ ಒಳಗೆ ಇದ್ದ ಮಾನ್ಸ್ಟರ್ ಜೇಕ್ ನ ಒಳಗಡೆ ಎಳೆದುಕೊಂಡು ಬ್ಲಡ್ ಜ್ಯೂಸ್ ಮಾಡ್ಬಿಡುತ್ತೆ. ಸಡನ್ ಆಗಿ ಆಶ್ ಮಾನ್ಸ್ಟರ್ ಆನಿನ ಎತ್ತು ಬಿಸಾಕುತ್ತೆ. ನಂತರ ಅವಳ ಪಕ್ಕದಲ್ಲಿ ಇದ್ದ ಲಿಂಡಾ ಚೈನ್ ನೋಡಿ ಆಶ್ ಮೇಲೆ ಇದ್ದ ಮಾನ್ಸ್ಟರ್ ಹೋಗ್ಬಿಡುತ್ತೆ. ನಂತರ ಆಶ್ ಮತ್ತು ಆನಿ ಕೆಳಗಡೆ ಇರೋ ಪೇಪರ್ಸ್ ನ ತರೋಕೆ ಡಿಸೈಡ್ ಮಾಡ್ತಾರೆ. ಆದ್ರೆ ಅಲ್ಲಿಗೆ ಹೋಗೋದಕ್ಕೆ ಮೊದಲು ಆಶ್ ಚೈನ್ಸಾ ಮತ್ತು ಗನ್ ಅನ್ನ ರೆಡಿ ಮಾಡಿಕೊಳ್ತಾನೆ. ನಂತರ ನೆಲಮಾಳಿಗೆಗೆ ಹೋಗಿ ಆ ಪೇಪರ್ಸ್ ಅನ್ನು ಕಲೆಕ್ಟ್ ಮಾಡಿ ಆನಿಗೆ ಕೊಡ್ತಾನೆ. ಆನಿ ಅದರಲ್ಲಿ ಅರ್ಧ ಮಂತ್ರ ಓದುತ್ತಾಳೆ. ಆಶ್ಲಿ ನೆಲಮಾಳಿಗೆಯಿಂದ ಮೆಟ್ಟಲೆಕ್ಕಿ ಬರಬೇಕಾದ್ರೆ ಅಲ್ಲೇ ಬಚ್ಚಿಟ್ಕೊಂಡಿದ್ದ ಮಾನ್ಸ್ಟರ್ ಅವನ ಕಾಲನ್ನು ಎಳೆದು ಬೀಳಿಸುತ್ತೆ. ಮೇಲೆ ಹೋಗಿ ಆನಿಯನ್ನ ಅಟ್ಯಾಕ್ ಮಾಡುತ್ತೆ. ಅದೇ ಸಮಯದಲ್ಲಿ ಆಶ್ ಮೇಲಕ್ಕೆ ಬಂದು ಆನಿನ ಕಾಪಾಡಿ ಆ ಮಾನ್ಸ್ಟರ್ ಅನ್ನು ಸಾಯಿಸಿ ಬಿಡ್ತಾನೆ. ನಂತರ ಈ ಮರದ ಮಾನ್ಸ್ಟರ್ ಕ್ಯಾಬಿನ್ ಒಳಗಡೆ ಬರಲು ಪ್ರಯತ್ನಿಸುತ್ತೆ. ಆಗ ಆನಿ ಆ ಮಂತ್ರಗಳನ್ನು ಓದುತ್ತಾಳೆ. ಆದರೆ ಆ ಕೈ ಮಾನ್ಸ್ಟರ್ ಅವಳನ್ನು ಡ್ಯಾಗರಿಂದ ಚುಚ್ಚಿಬಿಡುತ್ತೆ. ಆದರೂ ಆಕೆ ಮಂತ್ರವನ್ನು ಕಂಪ್ಲೀಟ್ ಮಾಡಿ ಸತ್ತು ಹೋಗ್ತಾಳೆ. ಪೋರ್ಟಲ್ ಓಪನ್ ಆಗಿ ಎಲ್ಲಾ ಮಾನ್ಸ್ಟರ್ಗಳನ್ನು ಅದರ ಒಳಗೆ ಕರೆದುಕೊಳ್ಳುತ್ತೆ. ಆಶ್ಲೆಯನ್ನು ಕೂಡ ಆ ಪೋರ್ಟಲ್ ಎಳೆದುಕೊಂಡು ಬಿಡುತ್ತೆ. ನಂತರ ಆ ಪೋರ್ಟಲ್ ಮೂಲಕ ಆಶ್ಲಿ 1300 ADಗೆ ಹೋಗ್ಬಿಡ್ತಾನೆ. ಅಂದ್ರೆ ಆಶ್ಲಿ ಟೈಮ್ ಟ್ರಾವೆಲ್ ಮಾಡಿ ಹಿಂದಕ್ಕೆ ಹೋಗ್ಬಿಡ್ತಾನೆ. ನಂತರ ಅಲ್ಲಿರೋ ಸೈನಿಕರು ಅವನನ್ನು ಸುತ್ತುವರಿದ್ದಾರೆ. ಆಗ ಅಲ್ಲಿ ಒಂದು ಮಾನ್ಸ್ಟರ್ ಹಾರಿಕೊಂಡು ಇವನ ಕಡೆ ಬರುತ್ತೆ. ಅದನ್ನ ನೋಡಿ ಆಶ್ ಗನ್ನಿಂದ ಶೂಟ್ ಮಾಡ್ತಾನೆ. ಆ ಮಾನ್ಸ್ಟರ್ ಸತ್ತೋಗುತ್ತೆ. ಅಲ್ಲಿದ್ದ ಸೈನಿಕರು ಇದನ್ನು ನೋಡಿ ನಮ್ಮನ್ನು ಕಾಪಾಡೋಕೆ ಬಂದಿರೋ ವ್ಯಕ್ತಿ ಅಂತ ಮಂಡಿ ಊರಿ ಮರ್ಯಾದೆ ಕೊಡ್ತಾರೆ. ಆದ್ರೆ ಆಶ್ ನೋ ಅಂತ ಹೇಳ್ತಾನೆ. ಅಲ್ಲಿಗೆ ಈ ಚಿತ್ರ ಮುಗಿಯುತ್ತೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಅಂಡ್ ಲೈಕ್ ಮಾಡಿ. ಮತ್ತೆ ಇದರದ ಪಾರ್ಟ್ 3 ಕೂಡ ಇದೆ. ನಿಮಗೆ ಇದರ ಎಕ್ಸ್ಪ್ಲನೇಷನ್ ಬೇಕು ಅಂದ್ರೆ ಕಾಮೆಂಟ್ ಅಲ್ಲಿ ಟೈಪ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಧನ್ಯವಾದ.